ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಹೋಗಿ ತಲುಪಿದೆ, ತುಂಬ ಜನಕ್ಕೆ ಬೇಗ ಬೇಗ ರಿಸಲ್ಟ್ ಸಿಕ್ಕಿದೆ. ಇನ್ನೂ ತುಂಬ ಜನ ಮತ್ತೆ ಮತ್ತೆ ತಗೋತಾ ಇದ್ದೀರಾ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಎಲ್ಲರಿಗೂ ಕೂಡ ತಗೋತಿದ್ದೀರಾ. ಈ ಸ್ಫಟಿಕ ಕಲ್ಲಿಂದ ನಮ್ಮ ಮನೇಲಿ ಏನೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಹೋಗುತ್ತೆ, ಮತ್ತು ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ತುಂಬ ಜನಕ್ಕೆ ರಿಸಲ್ಟ್ ಸಿಕ್ಕಿದೆ, ತುಂಬ ಜನಕ್ಕೆ ಒಳ್ಳೆಯದಾಗ್ತಿದೆ. Thank you so much. ಮತ್ತೆ ಮತ್ತೆ ತೊಗೊಂಡು ಮತ್ತೆ ಇನ್ನಷ್ಟು ಜನಕ್ಕೆ ಹೇಳ್ತಾ ಇದ್ದೀರಾ ತಗೊಳ್ಳಿ ಅಂತ. ತುಂಬ thank you so much. ಹೀಗೇ ನಿಮಗೆ ಆದಷ್ಟೆಲ್ಲ ಬೇಗ ಎಲ್ಲನೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ಕೊತೀನಿ. ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ. ಯಾಕೆ ಅಂದರೆ ತುಂಬ ಜನಕ್ಕೆ ನನ್ನ ರೆಮಿಡಿಗಳು ಸಿಂಪಲ್ ಆಗಿದ್ದರೂ ಕೂಡ ಬೇಗ ರಿಸಲ್ಟ್ಗಳು ಸಿಗ್ತಾಯಿದೆ. ಅದಕ್ಕೋಸ್ಕರ ಮಿಸ್ ಮಾಡ್ಕೋಬೇಡಿ, ಪೂರ್ತಿಯಾಗಿ ನೋಡಿ, ಎಲ್ಲನೂ ಕೂಡ ಅರ್ಥ ಆಗುತ್ತೆ ನಿಮಗೆ. ಒಂದು ಐದು ನಿಮಿಷ ಹತ್ತು ನಿಮಿಷ ಟೈಮ್ ಕೊಟ್ಟು ನೋಡೋದ್ರಿಂದ ನಿಮ್ಮ ಏನೇ ಕಷ್ಟಗಳಿದ್ರೂ ಕೂಡ ನಿಮ್ಮ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ ಅಂತ ನಾನು ಹೇಳ್ಕೊತೀನಿ. ಇದನ್ನು ಇದನ್ನು ಟ್ರೈ ಮಾಡಿ. ಎಷ್ಟು ಹೆಣ್ಮಕ್ಳು ಕೂಡ ಯಾಕಪ್ಪ ಕೆಲಸ ಮಾಡೋಕ್ಕಾಗಲ್ಲ, ಮನೇಲಿ ತುಂಬ ಸೋಂಬೇರಿತನ ಮಾಡ್ತಾ ಇರ್ತೀರಾ, ಮೊಬೈಲ್ ನೋಡಿಕೊಂಡೇ ಟೈಮ್ ಪಾಸ್ ಮಾಡ್ತಾ ಇರ್ತೀರಾ, ಏನಂದರೆ ಏನೂ ಮಾಡೋದಕ್ಕೆ ಆಸಕ್ತಿ ಜಾಸ್ತಿ ಇರಲ್ಲ, ಹಣಕಾಸು ತುಂಬ ಕಷ್ಟಪಡ್ತಾ ಇರ್ತೀರಾ, ಬೇಗ ಹಣ ನಿಮ್ಮ ಕೈಯಲ್ಲಿ ನಿಲ್ಲಲ್ಲ ಅನ್ನೋರು ಕೂಡ ಇದನ್ನು ಟ್ರೈ ಮಾಡಿ, ತುಂಬ ಬೇಗ ರಿಸಲ್ಟ್ ಸಿಗುತ್ತೆ. ಮತ್ತು ಹೇಳಿದ ಮಾತು ಕೇಳಲ್ಲ, ಮಕ್ಕಳೇ ಆಗಲಿ, ಗಂಡ ಆಗಲಿ, ಹೆಂಡತಿ ಆಗಲಿ, ಮನೇಲಿರೋ ಫ್ಯಾಮಿಲಿ ಆಗಲಿ, ಯಾ ಹೇಳಿದ ಮಾತು ಕೇಳಲ್ಲ, ತುಂಬ ಸೋಂಬೇರಿತನ, ತುಂಬ ನೆಗೆಟಿವ್ ಎನರ್ಜಿ ತುಂಬ ಇರುತ್ತೆ ಮೈಯಲ್ಲಿ. ಅದನ್ನು ಹೇಗೆ ಹೋಗಲಾಡಿಸ್ಕೋಬಹುದು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದನ್ನು ನಾನು ಕೂಡ ಟ್ರೈ ಮಾಡಿದೆ. ಇವಾಗ ಇತ್ತೀಚೆಗೆ ನನಗೆ ಹುಷಾರು ತಪ್ಪಿತ್ತು ಅಲ್ವಾ, ಹಾಗಾಗಿ ಆ ಟೈಮಲ್ಲಿ ಇದನ್ನು ಟ್ರೈ ಮಾಡಿದೆ, ತುಂಬ ಒಳ್ಳೆಯ ರಿಸಲ್ಟನ್ನು ಸಿಕ್ಕಿದೆ ನನಗೆ. ತುಂಬ ಬೇಗ ಹುಷಾರಾದೆ ನಾನು. ಹಾಗಾಗಿ ಇದನ್ನು ಯಾಕೆ ನಿಮ್ಮ ಜೊತೆ ಹಂಚ್ಕೋಬಾರ್ದು ಅನ್ನೋದನ್ನ ಇದನ್ನು ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ.
पाँच।
ಮತ್ತು ಕೈಯಲ್ಲಿ ಇತ್ತೀಚೆಗೆ ದುಡ್ಡೇ ನಿಲ್ತಾ ಇರಲಿಲ್ಲ ನನಗೆ, ಯಾರು ಕಣ್ಣು ಬಿಡ್ತಿದ್ಯೋ ಏನೋ ಗೊತ್ತಿಲ್ಲ, ದುಡ್ಡು ಅನ್ನೋದು ತುಂಬ ಬೇಗ ನನ್ನ ಹತ್ರ ಖರ್ಚಾಗಿದೆ, ತುಂಬ ಕಳೆದೋಗ್ತಾ ಇದೆ ಇದ್ದಕ್ಕಿದ್ದಾಗೆ, ಏನಂತ ಗೊತ್ತಾಗ್ತಲ್ಲ. ಹಾಗಾಗಿ ಇದನ್ನು ರೆಮಿಡಿ ನಾನು ಟ್ರೈ ಮಾಡಿದ್ದೀನಿ, ಒಳ್ಳೆ ರಿಸಲ್ಟ್ ಸಿಗ್ತಾಯಿದೆ. ನೀವು ಕೂಡ ಟ್ರೈ ಮಾಡಿ, ನಿಮಗೂ ಒಳ್ಳೆ ರಿಸಲ್ಟ್ ಸಿಗಲಿ, ಹೇಳಿದಾಗೆ ಮಾಡಿ ಅಂತ ಹೇಳ್ತೀನಿ. ಇದನ್ನು ಜಸ್ಟ್ ನೀವು ಏನು ಮಾಡಬೇಕಾಗಿಲ್ಲ, ಸ್ನಾನ ಮಾಡೋ ಟೈಮಲ್ಲಿ ಇದನ್ನು ಉಪಯೋಗಿಸ್ಕೋಬೇಕಾಗುತ್ತೆ ಅಷ್ಟೇ. ನೀವು ಸ್ನಾನಕ್ಕೆ ಹೋಗ್ತಾ ಇದ್ದೀರಾ ಅಂತ ಅಂದರೆ ಐದು ನಿಮಿಷ ಹಿಂದೆ ಇದನ್ನೊಂದು ಕೆಲಸ ಮಾಡಿ ಸಾಕು, ಇದು ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ, ಸರಿನಾ?
ಮತ್ತು ಖರ್ಚು ತುಂಬ ಜಾಸ್ತಿ ಆಗ್ತಾಯಿದೆ, ಕೈಯಲ್ಲಿ ಹಣನೇ ನಿಲ್ತಾಯಿಲ್ಲ, ಇವಾಗ ಬಂದಿದ್ರೆ ಇವಾಗಲೇ ಖಾಲಿ ಆಗ್ತಾಯಿದೆ ಅನ್ನೋರು ಇದನ್ನು ಮಾಡಿ ಖಂಡಿತ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ, ಸರಿನಾ? ಇದು ಬಂದು ಉಪ್ಪಿದೆ, ಚಕ್ಕೆ ಇದೆ, ಮತ್ತು ಸ್ಫಟಿಕದ ತುಂಡಿದೆ. ಇದು ಮೂರು ಮೂರು ಕೂಡ ಅದ್ಭುತ ಅದ್ಭುತ ಶಕ್ತಿ ಇರೋದು, ಸರಿನಾ? ಮನೆಯಲ್ಲೇ ಸಿಗುವಂಥ ವಸ್ತು ಇದು. ಮೂರು ಕೂಡ ಅದ್ಭುತ ಶಕ್ತಿ ನಿಮಗೆ ಸಿಗುತ್ತೆ. ಏನೇ ನೆಗೆಟಿವ್ ಎನರ್ಜಿ ನಿಮ್ಮಲ್ಲಿ ಇದ್ದರೆ ಕೂಡ ಅದು ಖಂಡಿತ ಹೋಗಲಾಡಿಸುತ್ತೆ. ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಹೇಳ್ತೀನಿ, ಪೂರ್ತಿಯಾಗಿ ಕೇಳ್ಕೊಳ್ಳಿ. ಸ್ನಾನ ಮಾಡೋ ಟೈಮಲ್ಲಿ ನೀವು ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ಚಕ್ಕೆ ಏನಿದೆ ಇದನ್ನು ಚಕ್ಕೆನ ಕುಟ್ಟಿ ಪುಡಿ ಮಾಡಿ ಇಟ್ಕೊಳ್ಳಿ. ಒಂದು ಬಾಕ್ಸಲ್ಲಿ ಆಲ್ರೆಡಿ ಪುಡಿ ಮಾಡಿ ಇಟ್ಕೊಳ್ಳಿ. ನಂತರ ಕಲ್ಲುಪ್ಪು, ಕಲ್ಲುಪ್ಪು ಹಾಗೆ ಕರಗುತ್ತೆ, ತೊಂದರೆ ಏನೂ ಇಲ್ಲ. ಮತ್ತು ಸ್ಫಟಿಕನೂ ಕೂಡ ಸ್ವಲ್ಪ ಕುಟ್ಟಿ ಪೌಡರ್ ಮಾಡಿ ಇಟ್ಕೊಳ್ಳಿ. ಅದಾದಮೇಲೆ ಬಿಸಿನೀರು, ಇವಾಗ ನೀವು ಸ್ನಾನಕ್ಕೆ ಹೋಗ್ತೀರಾ ಒಂದು ಐದು ನಿಮಿಷ ಅಂತ ಹೇಳಿದ್ರೆ ವಾಶ್ರೂಮ್ ಎಲ್ಲ ಕ್ಲೀನಾಗಿ ತೊಳೆದು ಬಿಟ್ಟು ಆ ಬಕೆಟ್ ಏನಿದೆ ಅದನ್ನು ಕೂಡ ಕ್ಲೀನಾಗಿ ತೊಳ್ಕೊಬೇಕಾಗುತ್ತೆ. ಕ್ಲೀನಾಗಿ ತೊಳ್ಕೊಂಡು ನಂತರ ಆ ಬಿಸಿನೀರು, ನೀವು ಏನು ಬೇಕು ಬಿಸಿನೀರು ಅದನ್ನು ಇಟ್ಕೊಂಡು ನಂತರ ಆ ಸ್ಫಟಿಕದ ಚಿಟಿಕೆ ಸ್ಫಟಿಕ ಪೌಡರು ಮತ್ತು ಚಿಟಿಕೆ ಕಲ್ಲುಪ್ಪು, ಚಿಟಿಕೆ ಚಕ್ಕೆ ಪೌಡರ್ ಮೂರನ್ನು ಕೂಡ ಆ ನೀರಿಗೆ ಬೆರೆಸ್ಕೊಳ್ಳಿ. ಬೆರೆಸ್ಕೊಂಡು ಆ ಸ್ಫಟಿಕ ನೀರು ಮತ್ತು ಕಲ್ಲುಪ್ಪು, ಚಕ್ಕೆ ಮೂರನ್ನೂ ಕೂಡ ಹಾಕ್ಕೊಂಡು ನಂತರ ನೀವು ಮೂರು ಸತಿನೂ ಕೂಡ ನೀವು ನನ್ನ ಏನು ನೆಗೆಟಿವ್ ಎನರ್ಜಿ ಇದೆ ಅದೆಲ್ಲ ಬೇಗ ಹೋಗಲಾಡಬೇಕು, ಹೋಗಲಿ ಅಂತ ನೀವು ಮನಸ್ಸಲ್ಲೇ ಅಂದ್ಕೊಳ್ಳಿ. ಇನ್ಮೇಲೆ ನಾನು ಏನು ಕೂಡ ಏನು ಹೇಳೋದು, ಈ ಥರ ತಪ್ಪನ್ನು ನಾನು ಮಾಡಲ್ಲ, ಮತ್ತು ನಾನು ಬೇಗ ಅಂದರೆ ಬೇಗ ರಿಸಲ್ಟ್ ಸಿಗಲಿ ಅಂತ ನೀವು ಮನಸ್ಸಲ್ಲೇ ಅಂದ್ಕೊಂಡು ನೀವು ಇದನ್ನು ಸ್ನಾನನ ಮಾಡ್ಕೊಳ್ಳಿ. ಫಸ್ಟು ಮೂರು ಸತಿ ತಲೆಗೆ ನೀರನ್ನ ಉಯ್ಕೊಳ್ಳಿ. ಅದಾದ ಅಂದರೆ ಒಂದು ಅರ್ಧ ಟಬ್ಬಷ್ಟು ನೀವು ನೀರನ್ನ ಬಿಸಿನೀರನ್ನು ಹಾಕ್ಕೊಂಡು ಫಸ್ಟು ನೀವು ಶ್ಯಾಂಪು ಗಿಂಪು ಎಲ್ಲ ನಂತರ ಹಾಕ್ಕೊಳ್ಳಿ. ಇವಾಗ ನೀವು ಸ್ನಾನ ಮಾಡಬೇಕಾದ್ರೆ ಶಾಂಪು ಎಲ್ಲ ಉಪಯೋಗಿಸ್ತೀರ, ನಂತರ ಹಾಕ್ಕೊಳ್ಳಿ. ಇದು ಅರ್ಧ ಟಬ್ಬಷ್ಟು ನೀರು ಹಾಕ್ಕೊಂಡು ಇದಕ್ಕೆ ಮೂರನ್ನು ಬೆರೆಸ್ಬಿಟ್ಟು ಆ ನೀರು ಪೂರ್ತಿನೂ ಕೂಡ ನೀವು ತಲೆ ಮೇಲಿಂದ ಉಯ್ಕೋಬೇಕಾಗುತ್ತೆ. ಉಯ್ಕೊಂಡು ನಂತರ ನೀವು ಹೊಸ ಸ್ನಾನನ ಮಾಡ್ಕೋಬೋದು. ಅಂದರೆ ಶಾಂಪು ಸೋಪು ಏನು ಹಾಕೋತೀರ ನೀವು ಅದನ್ನು ಉಪಯೋಗಿಸ್ತೀರ, ಅದನ್ನು ನೀವು ನಂತರ ಉಪಯೋಗಿಸ್ಕೊಂಡು ಬರ್ಬೋದು. ಇದನ್ನು ಒಂದು ಮೂರು ದಿನ ಮಾಡಿ, ವಾರಕ್ಕೆ ಮೂರು ದಿನ ಮಾಡಿ. ನಿಮ್ಗೆ ಏನೇ ಪ್ರಾಬ್ಲಮ್ಗಳಿದ್ರು ನಿಮಗೆ ಇವಾಗ ಇವಾಗ ನನಗೆ ಅಂದ್ಕೊಳ್ಳಿ, ನಾನು ಏನೇ ಕೆಲಸ ಮಾಡೋಕ್ಕೋದ್ರೂ ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಓ ನಾಳೆ ಮಾಡ್ಕೊಂಡ್ರೆ ಆಯಿತು, ಮತ್ತೊಂದು ದಿನ ಮಾಡಿಕೊಂಡ್ರೆ ಆಯಿತು, ನನಗಾಗ್ತಾಯಿಲ್ಲ, ಫಸ್ಟು ನಾನು ರೆಸ್ಟ್ ಮಾಡೋದಾ, ಫಸ್ಟು ನಿದ್ದೆ ಮಾಡಬೇಕು, ನಿದ್ದೆ ಬರ್ತಾಯಿದೆ, ಏನೋ ಒಂಥರ ಕೂತಿದ್ದ ಜಾಗದಲ್ಲೇ ಕೂತ್ಕೋಬೇಕು, ಮಲಗಿದ ಜಾಗದಲ್ಲೇ ಮಲ್ಕೋಬೇಕು, ಆ ಥರ ಅನಿಸ್ತಾ ಇರುತ್ತೆ. ಏನು ಕೆಲಸ ಮಾಡೋಕ್ಕೂ ಕೂಡ ನಮಗೆ ಮನಸ್ಸೇ ಬರಲ್ಲ, ಅಡುಗೆ ಮಾಡೋಕ್ಕೂ ಮನಸ್ಸು ಬರಲ್ಲ, ಏನೋ ಒಂಥರ ಸೋಂಬೇರಿತನ ಇರುತ್ತೆ. ಮತ್ತು ಹಣಕಾಸಿನ ಬಗ್ಗೆ ಗಮನನೇ ಇರಲ್ಲ. ಏನೋ ಕೆಲಸ ಮಾಡಬೇಕು ಅಂದರೂ ಕೂಡ ನಾಳೆ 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 ಅಂದ್ಕೊಂಡು ಮುಂದೂಡ್ಕೊಂಡು ಹೋಗ್ತಾ ಇರ್ತೀವಿ. ಮತ್ತು ನಮ್ಮ ಮನೇಲಿ ಏನೇ ದುಡ್ಡು ಅಮೌಂಟ್ ಅನ್ನೋದು ಬಂದರೂ ಕೂಡ ಅದನ್ನು ಏನಾಗುತ್ತೆ, ಬೇಗ ಖರ್ಚಾಗುತ್ತೆ. ಹೇಗೆ ಖರ್ಚಾಗುತ್ತೆ ಅಂತಲೇ ಗೊತ್ತಾಗ್ತಾ ಇಲ್ಲ ಇರಲ್ಲ, ಲೆಕ್ಕ ಇಲ್ಲದಷ್ಟು ಖರ್ಚಾಗುತ್ತೆ. ಹಣಕಾಸಿನ ಈಗ ಯಾರೋ ನಮಗೆ ಹಣನ ಕೊಡಬೇಕು, ಅವರು ಕೂಡ ಹಿಂದೇಟಾಗ್ತಾ ಇರ್ತಾರೆ. ಅದಲ್ಲದೆ ನಮಗೆ ಕೇಳೋ ಅಂಥ ಮನಸ್ಥಿತಿನೂ ಇರಲ್ಲ. ಅಯ್ಯೋ ಬಿಡು ಕೊಡ್ತಾರೆ, ಎಷ್ಟೆಷ್ಟು ಕಳ್ಕೊಂಡಿದ್ದೀವಿ ಕೊಡ್ತಾರೆ ಬಿಡು ಅನ್ನೋ ಸ್ಥಿತಿಲಿ ನೀವು ಕೂಡ ಇರ್ತೀರ, ಕೇಳೋಕ್ಕೂ ಕೂಡ ಆಗಲ್ಲ. ಆ ಥರ ಹಲವಾರು ಸಮಸ್ಯೆಗೆ ಇದು ಪರಿಹಾರ ಅಂತಲೇ ಹೇಳ್ಬೋದು. ಇದೊಂದು ಮಾಡಿ ನೋಡಿ ನೀವು, ಖಂಡಿತ ರಿಸಲ್ಟ್ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಆದರೆ ನಂಬಿಕೆ ಇಟ್ಟು ಮಾಡಬೇಕು. ಇದೇನೋ ಒಂದು ಹೇಳಿದ್ರಲ್ಲ ಟ್ರೈ ಮಾಡೋದ ಅಂದ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ನಂಬಿಕೆ ಇಟ್ಟು ಏನೇ ಒಂದು ಕೆಲಸ ಮಾಡಿದ್ರೂ ಕೂಡ ನೀವು ನಂಬಿಕೆ ಇಟ್ಟು ಇದನ್ನು ಮಾಡೋಕ್ಕೋಗಿ, ಖಂಡಿತ ರಿಸಲ್ಟ್ ಅನ್ನೋದು ಬೇಗ ಸಿಗುತ್ತೆ ನಿಮಗೆ. ನೂರಕ್ಕೆ ನೂರು ಪರ್ಸೆಂಟ್ ಬೇಗ ರಿಸಲ್ಟ್ ಸಿಗುತ್ತೆ. ಮಾಡಿ ನೋಡಿ, ಸರಿನಾ? ಈ ಸ್ಫಟಿಕ ಅನ್ನೋದು ಕೂಡ ತುಂಬ ಏನು ಹೇಳೋದು, ನೆಗೆಟಿವ್ ಎನರ್ಜಿ ಅನ್ನೋದು ತುಂಬ ಬೇಗ ಅಬ್ಸರ್ವ್ ಆಗುವಂಥ ವಸ್ತು ಇದು. ವಸ್ತು ಶಕ್ತಿ ಏನು ಹೇಳಿದ್ರೂ ಕೂಡ ಇದಕ್ಕೆ ಕಡಿಮೆ. ಚಿಟಿಕೆ ಚಿಟಿಕೆಲೂ ಕೂಡ ಅಷ್ಟು ಶಕ್ತಿ ಇದೆ ಇದೆ. ನನ್ನ ಹತ್ರ ಯಾರೆಲ್ಲ ಸ್ಫಟಿಕನ ತೊಗೊಂಡಿದ್ದೀರಾ ಅವರು ಸ್ವಲ್ಪನೂ ಕೂಡ ವೇಸ್ಟ್ ಮಾಡಬೇಡಿ, ಸ್ವಲ್ಪನೂ ಕೂಡ ವೇಸ್ಟ್ ಮಾಡಬೇಡಿ. ಅದನ್ನು ಹಾಗೇ ಎತ್ತಿಡಿ. ನಾನು ಹೋಗ್ತಾ ಹೋಗ್ತಾ ನಾನು ವೀಡಿಯೋಸ್ನ ಮಾಡ್ತೀನಲ್ಲ, ಆವಾಗ ನಿಮಗೆ ಬೇಕಾಗುತ್ತೆ.